ಹೆಲೋ ಗೈಸ್, ಎಲ್ಲರಿಗೆ ನಮಸ್ಕಾರ. ನಾ ಇವತ್ತು ಬಂದಿನಿ ಕುರಿ ಮತ್ತು ಆಡುಗಳ ಶೆಡ್ ಹೆಂಗೆ ಇರ್ತೈತೆ ಅಂತ ನಿಮಗೆ ತೋರ್ಸಾಕ. ಅದ್ರದ್ದು ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾರೋ, ಅದನ್ನ ಶೆಡ್ಗೆ ಯಾವ ರೀತಿ ಖರ್ಚು ಬರ್ತೈತಿ, ಅದಕ್ಕೆ ಎಷ್ಟೆಷ್ಟು ಕುರಿ ಇದ್ರೊಳಗೆ ಆ್ಯಡ್ ಮಾಡ್ತಾರೋ, ಎಷ್ಟೆಷ್ಟು ಆಡುಗಳು ಇದ್ರಾಗ ಹಾಕ್ಬೋದು, ಎಷ್ಟೆಷ್ಟು ಕುರಿ ಇದ್ರಾಗ ಹಾಕ್ಬೋದು, ಅದರಿಂದ ಎರಡು ತಿಂಗಳ ಮೂರು ತಿಂಗಳೊಳಗೆ ಎಷ್ಟು ಲಾಭ ಬರ್ತೈತಿ ಅದನ್ನೆಲ್ಲ ನಾ ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ. ಈ ಶೆಡ್ ಟೋಟಲ್ ಖರ್ಚಾಗೈತ್ರಿ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ. ಇದ್ರದ ಅಡಿ ಹೆಂಗೈತಂದ್ರ ಹಿಂಗ ಹದಿನೈದು ಬೈ ಮೂವತ್ತೈತ್ರಿ. ಸೊ ಈ ಹದಿನೈದರಿಂದ ಹದಿನೈದು ಇಂಟು ಮೂವತ್ತು ಅಡಿ ಒಳಗ ಸುಮಾರು ನೂರು ಕುರಿಗಳು ಅಥವಾ ನೂರು ಆಡುಗಳನ್ನ ನೀವು ಸಾಕ್ಬೋದು. ಹಂಗಾಗಿ ಇದ್ರೊಳಗ ಯಾವ ರೀತಿ ನೀರಿನ ವ್ಯವಸ್ಥೆ ಮಾಡ್ಬೋದು ಅಂದ್ರ ನೀವು ಸಪ್ರೇಟ್ ಆಗಿ ಬಕೆಟ್ಗಳನ್ನ ಇಡ್ಬೋದು, ಅಥವಾ ಇಲ್ಲೇ ನೀವು ನಡು ಮಾಡ್ಯಾರ ನೋಡ್ರಿ ಇವ, ಇದ್ರೊಳಗ ನೀವು ಮೊದಲ ಮೇವು ಹಾಕಿ, ಆಮೇಲೆ ಇದನ್ನೆಲ್ಲ ಸ್ವಚ್ಛ ಮಾಡಿ, ಆಮೇಲೆ ಇದಕ್ಕೆ ಕಾಳುಗಳು ಹಾಕಿ, ಆಮೇಲೆ ಅದನ್ನೆಲ್ಲ ಸ್ವಚ್ಛ ಮಾಡಿ, ಆಮೇಲೆ ಅದ್ರಾಗ ನೀರು ಬಿ ಇದ್ರಾಗ ಹಾಕ್ಬೋದು. ನೀವು ನೀವು ನೋಡ್ಬೋದು ಯಾವ ರೀತಿ ಇದ್ರಾಗ ಎಲ್ಲ ಇವ್ರು ಮೇಂಟೆನೆನ್ಸ್ ಮಾಡತ್ತಾರ ಅಂತ ಹೇಳಿ. ಈ ಶೆಡ್ ಮಾಡಕ್ರಿ ಟೋಟಲ್ ಮೇಸ್ತ್ರಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ತೊಗೊಂಡನ್ರಿ. ಇಪ್ಪತ್ತೆಂಟು ಸಾವಿರ ಒಳಗ ಬರೀ ಕಟ್ಗಿಗೆ ರಾಯಬಾಗ್ದಿಂದ ತೊಗೊಂಬಂದಾರ್ರಿ, ರಾಯಬಾಗ್ ತಾಲೂಕು, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕ್ನಾಗ. ಈ ಒಂದೊಂದು ಫಳಿಗೆ ರೀ ಎಪ್ಪತ್ ಎಪ್ಪತ್ತು ರೂಪಾಯಿ ಒಂದೊಂದು ಫಳಿ ಬಿದ್ದಾವ್ರಿ. ಈ ಫಳಿ ಹಿಂಗ ಯಾಕೆ ಗ್ಯಾಪ್ ಬಿಡ್ತಾರಂದ್ರ ಇದ್ರೊಳಗೆ ಏನ್ ಹೆಕ್ಕಿ ಕಾಳು ಬೀಳ್ತಾವ್ರಲ್ಲ, ಇದೆಲ್ಲ ಟೋಟಲ್ ಒಂದ ಕಡೆ ಜಮಾ ಆಗ್ತೈತ್ರಿ ಎಲ್ಲ ತಳಗ. ಅದ ಜಮಾ ಆಗಿದ್ದ ಒಂದೊಂದ್ ವರ್ಷಕ್ಕೆ ಇದನ್ನ ಎಲ್ಲ ನಾವ ಆ, ಬ- ಯಾರ ರೈತರು ಯಾರು ಬೇಕಾದ್ರೆ ತಗೋತಾರ್ರಿ. ಅದ ಒಂದ್ ಟ್ರ್ಯಾಕ್ಟರ್ ಡಬ್ಬಿಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಅಥವಾ ಎಂಟರಿಂದ ಹತ್ತು ಸಾವಿರ ರೂಪಾಯಿ ತನಕ ಅದನ್ನ ನೀವು ತಳಗಿನ ಬರೀ ಏನೈತ್ರಲ್ಲ ಅದ ಗೊಬ್ಬರ ಮಾರ್ಬೋದು. ಇಲ್ಲಿ ಸುಮಾರು ನೂರು ಕುರಿಗಳು ಸಾಕಿದ್ಮ್ಯಾಗ ಅದ್ರದ್ದು ಏನೈತ್ರಲ್ಲ ಹಕ್ಕಿ ಕಾಳ ಅದೆಲ್ಲ ಇಲ್ಲಿ ಜಮಾ ಆಗ್ತೈತ್ರಿ. ಮಾರ್ಕೆಟ್ ಒಳಗ ಒಂದ್ ಕುರಿ ರೇಟ್ ರೀ ಐದ್ ಸಾವಿರದಿಂದ ಆರ್ ಸಾವಿರ ತನಕ ಒಂದ್ ಸಿಗ್ತೈತ್ರಿ. ಅದನ್ನ ನೀವು ತಗೊಂಡ್ ಬಂದ ಎರಡರಿಂದ ಮೂರ್ ಎರಡರಿಂದ ಮೂರ್ ತಿಂಗಳ ತನಕ ಸಾಕಾಣಿಕೆ ಮಾಡ್ರಂದ್ರ ಅದ್ರ ರೇಟ್ ಡಬಲ್ ಆಗ್ತೈತ್ರಿ. ಅಂದ್ರ ಐದ್ ಸಾವಿರಕ್ಕೆ ಒಂದ್ ಕುರಿ ತಗೊಂಬಂದಿದಂದ್ರ ಹತ್ತ್ ಸಾವಿರಕ್ಕೆ ಹೋಗ್ಬೋದು, ಹನ್ನೆರಡ್ ಸಾವಿರಕ್ಕೂ ಹೋಗ್ಬೋದು. ಅದನ್ನ ನೀವು ಯಾವ ರೀತಿ ಅದಕ್ಕ ಕಾಳ್ ಹಾಕ್ತಿರಿ, ಅದ ಯಾವ ರೀತಿ ನೀವು ಮೇಂಟೈನ್ ಮಾಡ್ತಿರಲ್ಲ ಅದ್ರ ಮ್ಯಾಗ ಬಿ ಹೋಗ್ತೈತ್ರಿ.
ಇದು ಒಂದು ಹೋತ ಸಾಕ್ಯಾರ್ರಿ ಅವ್ರ, ಹದಿನೆಂಟು ತಿಂಗಳಾಯ್ತ್ರಿ. ಇದು ನೋಡ್ಬೋದು ನೀವು ಯಾವ ರೀತಿ ಐತಿ ಇದು ಒಂದು ಹೋತ. ಇದ್ರದ್ದು ರೇಟ್ ಸರಿ ಸುಮಾರು ನಲ್ವತ್ತೆಂಟರ ತನಕ ಬೇಡ ಹೋಗ್ಯಾರ್ರಿ ಈಗ. ಆದ್ರೆ ಇವ್ರು ಐವತ್ತು ಸಾವಿರ ರೂಪಾಯಿ ಹೇಳ ಐವತ್ತು ಸಾವಿರ ರೂಪಾಯಿ ಹೇಳತ್ತಾರ್ರಿ. ನೋಡ್ರಿ ಇದು ಹೆಂಗೈತಿ, ಹೆಂಗೆ ಮೇಂಟೈನ್ ಮಾಡ್ಯಾರ ನೋಡ್ರಿ ಅವ್ರು ಬರೇ ದೀಡ್ ವರ್ಷದಾಗ.
ಈ ಕುರಿಗಳಿಗ್ರಿ ಊಟ ಏನ್ ಹಾಕ್ಬೇಕಂದ್ರ ಶೇಂಗಾ, ಕಡ್ಲಿ ಮತ್ತ ತೊಗರಿ ಇವ್ರದ ಎಲ್ಲಾ ಹೊಟ್ಟ ಹಾಕಬೇಕಾತೈತ್ರಿ. ಇದಕ್ ಊಟಕ್ಕೆ ಹೆಂಗ್ ಹಾಕ್ಬೇಕಂದ್ರ ರೀ, ಬೆಳಿಗ್ಗೆ ಏಳು ಗಂಟೆಗೊಮ್ಮೆ ಹಾಕಿರಂದ್ರ ಮತ್ತ ಸಾಯಂಕಾಲ ಏಳು ಗಂಟೆಗೊಮ್ಮೆ ಹಾಕ್ಬೇಕ್ರಿ. ಎರಡ್ ಟೈಮ್ ಹಾಕ್ಬೇಕ್ರಿ. ಎರಡ್ ಟೈಮ್ ಕಾಳುಗಳು ಹಾಕ್ಬೇಕ್ರಿ, ಎರಡ್ ಟೈಮ್ ನೀರ್ ಹಾಕ್ಬೇಕ್ರಿ. ನೀವು ಹಿಂಡಿ ಹಾಕಿರಂದ್ರ ಬಿ ನಡಿತೈತಿ. ಬೆಳಿಗ್ಗೆ ಒಮ್ಮೆ ಏಳು ಗಂಟೆಗೆ ಹಾಕಿರಂದ್ರ ಸಾಯಂಕಾಲ ಏಳು ಗಂಟೆಗೊಮ್ಮೆ ಹಿಂಡಿ ಹಾಕಿರಂದ್ರ ಮುಗೀತ್ರಿ. ಇವ್ರದ ಇಷ್ಟ ವ್ಯವಸ್ಥೆ ಇರ್ತೈತ್ರಿ. ಈಗ ನಾವ್ ಈ ಶೆಡ್ ಒಳಗ ಬಂದೀವ್ರಿ. ಈ ಶೆಡ್ ಒಳಗ ಇನ್ನ ಕುರಿ ಅದು ಹಾಕಿಲ್ರಿ ಅವ್ರ. ನಮ್ ಫ್ರೆಂಡ್ ಅದಾರಿ ಅವ್ರ. ಇನ್ನೊಂದ್ ಎರಡ್ ಮೂರ್ ದಿವ್ಸದಾಗ ಹಾಕೋರ್ ಅದಾರ್ರಿ. ಅದ್ನು ವಿಡಿಯೋ ನಿಮ್ಗ ನೆಕ್ಸ್ಟ್ ಪಾರ್ಟ್ ಒಳಗ ನಾ ತೋರಿಸ್ತೀನಿ. ಸೊ ಈ ಶೆಡ್ ಹೆಂಗ್ ಐತಂತ ನೀವು ನೋಡ್ಬೋದ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ ನಿಮ್ಗೆ ಇದ್ರೊಳಗೆ ಏನ್ರ ಪ್ರಾಬ್ಲಮ್ ಇತ್ತಂದ್ರ ನಮ್ಗ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ, ನಾ ನಿಮ್ಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತ ಇನ್ನಾದ್ರೂ ಬಿ ಇಲ್ಲಿ ಕುರಿಗಳು ಹಾಕಿಲ್ಲ, ಕುರಿಗಳು ಹಾಕಿದ ಮ್ಯಾಗ ನಾ ನಿಮ್ಗೆ ಅದನ್ನ ವಿಡಿಯೋ ಮಾಡಿ ಸಪ್ರೇಟ್ ವಿಡಿಯೋ ಮಾಡಿ ಅದ್ರದ್ದೆಲ್ಲ ಇನ್ನೊಮ್ಮೆ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಅಲ್ಲಿವರೆಗೂ ಬಾಯ್, ಸಿಗುನು ನೆಕ್ಸ್ಟ್ ವಿಡಿಯೋ ಒಳಗೆ.